ಮೇಡಮ್, ಈ ಧಾರಾವಾಹಿಯ ಬಗ್ಗೆ ತಮ್ಮ ಅಭಿಪ್ರಾಯ?
ಹ್ಞೂ ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಅಂದರೆ ನಾವು ಫಸ್ಟ್ ಫೋರ್ ಎಪಿಸೋಡ್ಸ್ ನೋಡಿದೆ, ಚೆನ್ನಾಗಿ ಅನಿಸ್ತು, ತುಂಬ ಖುಷಿ ಆಯಿತು, ತುಂಬ ಪ್ರೌಡ್ ಫೀಲ್ ಆಯಿತು. ಈ ಒಂದು ಪ್ರಾಜೆಕ್ಟ್ ಮಾಡ್ತಿದ್ದೀವಿ ಅಂದರೆ ಜಯಮಾತಾ ಒಂದು ಪ್ರೌಡ್ ಫೀಲಿಂಗ್. ಯಾಕಂದರೆ ನಾವು ಯಾವಾಗಲೂ ಕತೆ ಮೇಲೆ ತುಂಬ ಒಂದು ಪ್ರಯಾರಿಟಿ ಕೊಡ್ತೀವಿ, ಒಂದು ಇಂಟ್ರೆಸ್ಟ್ ಕೊಡ್ತೀವಿ. ನಮಗೆ ಕತೆ ಬೇಕು ಅಂತಲೇ ನಾವು ಯಾವಾಗಲೂ ಒಳ್ಳೆ ಕತೆ ಬೇಕು ಅಂತಲೇ ನಾವು ಚಾನಲ್ ಜೊತೆನೇ ಯಾವಾಗಲೂ ಕೇಳೋದು. ಸೊ ಈ ಕತೆ ಬಂದಾಗ ನಮಗೆ ತುಂಬ ಖುಷಿ ಆಯಿತು. ಆ ಕತೆಗೆ ತಕ್ಕನಂಗೆ ಆರ್ಟಿಸ್ಟ್ಗಳು ತುಂಬ ಚೆನ್ನಾಗಿ ಕೂತಿದ್ದಾರೆ, ಆ ಕತೆಗೆ, ಆ ಕ್ಯಾರೆಕ್ಟರ್ಗೆ ಕೂತಿದ್ದಾರೆ. ಆ್ಯಂಡ್ ತುಂಬ ಚೆನ್ನಾಗಿ ನಮ್ಮ ಟೀಮ್ ಕೂಡ ಅದನ್ನು ಎಕ್ಸಿಕ್ಯೂಟ್ ಮಾಡಿದ್ದಾರೆ. So very proud feeling. ನೀವೆಲ್ಲ ನೋಡಿ ಹೇಳಬೇಕು. ಆ್ಯಕ್ಚುಲಿ ಆಡಿಯನ್ಸ್, ಟಾರ್ಗೆಟ್ ಆಡಿಯನ್ಸ್ ಎಲ್ಲ ನೋಡಿ ಅವ್ರಿಗೆ ಇಷ್ಟ ಆಗೋದು. ಇವಾಗ ಲಾಂಚ್ ಮಾಡೋದು ಸಕ್ಸಸ್ಫುಲ್ ಆಗ್ಬೋದು, ಬಟ್ ಅದನ್ನು ಸಸ್ಟೈನ್ ಮಾಡೋದು ಇನ್ನೊಂದು ಥರ. ಸೊ ಆ ಸಸ್ಟೈನ್ ಆಗಲಿ ಅಂತ ನಾನು ಕೇಳ್ಕೊತೀನಿ. ಆ ಮಟ್ಟಕ್ಕೆ ಈ ಪ್ರಾಜೆಕ್ಟ್ ಬೆಳೀಲಿ ಅಂತ ನಾನು ಅನ್ಕೋತಾ ಇದ್ದೀನಿ.
ಯಾಕೆ ಈ ಕಥೆನ ನಿಮ್ಗೆ ಹೇಳಬೇಕು ಅಂತ ಅನಿಸ್ತಾ ಮೇಡಮ್?
ತುಂಬ ವಿಭಿನ್ನವಾಗಿದೆ. ಆಗಲೇ ಅವರು ಹೇಳ್ದಾಗೆ, ಜೀವ ಹೇಳ್ದಂಗೆ ಕ್ಯಾರೆಕ್ಟರ್ ಹೆಸರೇ ಬರುತ್ತೆ. ನಮ್ಮ ಹೀರೋ ಹೇಳ್ದಾಗೆ ಎಲ್ಲರೂ ವಿಭಿನ್ನ ಅಂತ ಹೇಳ್ತಾರೆ, ಬಟ್ ಇದು ಆ್ಯಕ್ಚುಲಿ ವಿಭಿನ್ನವಾಗಿದೆ. ಯಾಕಂದರೆ ಇದು ನಾರ್ಮಲ್ ಒಂದು ಮೆಗಾ serial ಥರ ಇಲ್ಲ. ಇದು ಎರಡು ಯೂನಿವರ್ಸ್ ಜೊತೆಗೆ ಬಂದಂಗೆ, ಅಂದರೆ ಎರಡು ವೆರಿ ಡಿಫ್ರೆಂಟ್ ಕ್ಯಾರೆಕ್ಟರ್ಸ್. ಅಂದರೆ ಒಬ್ಬರು ನಾರ್ಮಲ್ ಈ ಮನೆ ಕತೆ ಅಥವಾ ಕಿಚನ್ ಡ್ರಾಮಾ ಅಲ್ಲ ಇದು. ಒಂದು ಹುಡುಗಿಲಿ ಯಾವ ಥರ ಒಂದು ಆಸೆಗಳಿರುತ್ತೆ, ಒಂದು ನಾ ಒಂದು ನಾರ್ಮಲ್ ಆಸೆಗಳು, ಒಂದು ಅವಳು ಸೂಪರ್ ಸ್ಟಾರ್ ಆಗಿದ್ರು ಅವ್ರ ಲೈಫಲ್ಲಿ ಅವಳಿಗೆ ಏನೇನು ಬೇಕು ಎಲ್ಲ ನಾರ್ಮಲ್ ಥರ ಬೇಕು ಅನ್ನೋ ಒಂದು ಹುಡುಗಿ, ಇನ್ನೊಂದು ಒಂದು ನಾರ್ಮಲ್ ಹುಡುಗ, ಒಂದು ಕಾಮನ್ ಮ್ಯಾನು, ಇವರಿಬ್ಬರು ಜೊತೆಗೆ ಬಂದರೆ ಏನಾಗ್ಬೋದು ಅಥವಾ ಅವ್ರ ಜರ್ನಿ ಹೇಗಿರುತ್ತೆ ಅನ್ನೋದೇ ಒಂದು ಕತೆ. ಆ ಕತೆ ನಂಗೆ ತುಂಬ ಸ್ಪೆಷಲ್ ಅನ್ನಿಸ್ತು, ಯಾಕೋ it's very different. So ಹಾಗಾಗಿ ಅದು ಜೆ ಡಿ ಮತ್ತು ನಮ್ಮ ಯಶಾ ಶೆಟ್ಟಿ ಆ್ಯಂಡ್ ಮಧುರ ಅವರು ನರೇಟ್ ಮಾಡಿದಾಗ ಆ ಫ್ಲೋ ಕೂಡ ತುಂಬ ಒಂಥರ it there is no obstacles, ಒಂದು ನೀಟಾಗಿ ಫ್ಲೋ ಇತ್ತು. ಸೊ ಆ ನೀಟ್ ಫ್ಲೋ ನನ್ಗೆ ತುಂಬ ಎಂಗೇಜಿಂಗ್ ಆಗಿತ್ತು. ಒಂದು ಒನ್ ಅವರ್ ನಾನು ಕೂತೆ ಕತೆ ಕತೆ ಕೇಳೋಕ್ಕೆ ಒಂದು ತುಂಬ ಎಂಗೇಜಿಂಗ್ ಆಗಿತ್ತು. ಅಷ್ಟೇ ಸಾಕು ಅನ್ನಿಸ್ತು ಆ್ಯಂಡ್ ಬೇಕು ಅನ್ನಿಸ್ತು ಈ ಕತೆ. ನಾವು ಕಿಚ್ಚಾಡಿ, I mean ಏನು ಹೇಳ್ತಾರೆ, ತುಂಬ ಕಷ್ಟಪಟ್ಟು ನನಗೆ ಬೇಕೇ ಬೇಕು ಅಂತ ಗಲಾಟೆ ಮಾಡಿ ತೊಗೊಂಡಿರೋ ಪ್ರಾಜೆಕ್ಟ್ ಇದು.
ಮೇಡಮ್, ಟೆಲಿವಿಷನ್ ಆಡಿಯನ್ಸ್ಗೆ ಧಾರಾವಾಹಿ ತೋರಿಸ್ತಾ ಇದ್ದೀರಾ ಅಥವಾ ಧಾರಾವಾಹಿ ರೂಪದಲ್ಲಿ ಸಿನಿಮಾ ತೋರಿಸ್ತಾ ಇದ್ದೀರಾ?
ಏನು ಹೇಳಿ ಇದಕ್ಕೆ, ಆ್ಯಕ್ಚುಲಿ ದಾ ಒಂದು ಆ ಲೆವೆಲ್ಗೆ ನಾವು ಅಟೈನ್ ಮಾಡೋಕ್ಕೆ ಟ್ರೈ ಮಾಡಿದ್ದೀವಿ. ಅಂದರೆ ದಾ ಒಂದು ಸಿನಿಮಾ ಲೆವೆಲ್ಗೆ, ಯಾಕಂದರೆ ಈ ಕಥೆಲಿ ಸಿನಿಮಾ ಫ್ಲೇವರ್ ಇದೆ. ಯಾಕಂದರೆ ಅವಳು ಹೀರೋಯಿನ್ ಆಗಿರ್ತಾಳೆ, ಆ್ಯಕ್ಟ್ರೆಸ್ ಆಗಿರ್ತಾಳೆ. ಸೊ ಆ ಆ ಸಿ ಫ್ಲೇವರ್ ತರಲೇಬೇಕು ನಾವು ಅಂದಮೇಲೆ ನಾವು ಆ ಸಿನಿಮಾ ಸ್ಟ್ಯಾಂಡರ್ಡ್ಸ್ ತರಲೇಬೇಕು. ಸೊ ನಮ್ದು ಒಂದೇ ಏಮ್, ಜಯಮಾತದ ಒಂದೇ ನೇಮ್. ಇವನ್ ಪ್ರಕಾಶ್ ಅವರು ನನಗೆ ಇದನ್ನೇ ಹೇಳ್ತಾ ಇರ್ತಾರೆ, ಕ್ವಾಲಿಟಿ ಪ್ರಾಜೆಕ್ಟ್ ಕೊಡೋಣ ಏನೇ ಇದ್ರು. ಸೊ ನಾವು ಕ್ವಾಲಿಟಿನ ಯಾವತ್ತೂ ಪ್ರೊಡಕ್ಷನ್ ವ್ಯಾಲ್ಯೂನ ಬಿಟ್ಕೊಡಲ್ಲ. ಸೊ ಅದು ನಾನು ಇನ್ ಈ ಚಿತ್ರದಲ್ಲಿ ಇನ್ because ಆ ಕತೆ ಡಿಮಾಂಡ್ ಮಾಡ್ತಾ ಇದೆ, ಆ ಕತೆ ಅಷ್ಟು ಬೇಕು ಅಂತ, ಹಾಗಾಗಿ ನಾವು ಅದನ್ನು ಪ್ರೊವೈಡ್ ಮಾಡೋಕೆ ಹೋದ್ವಲ್ಲ, ಅದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗ. ಸೊ ನಾವು ಎಸ್ ಈ serial ನ ಒಂದು ಸಿನಿಮಾ ಲೆವೆಲ್ಗೆ ನಾವು ಶೂಟ್ ಮಾಡಿದ್ದೀವಿ.
ಸೊ ಹಾಗೆ ಉಳಿಲಿ ಅಂತ ನನ್ನ ಆಸೆ.
ಮೇಡಮ್, ಯೂಶ್ವಲಿ ಟಿ ವಿ ಆಡಿಯನ್ಸಿಗೆ ಈ ಸಿನಿಮಾದವ್ರ ಲೈಫ್ ಹೇಗಿರುತ್ತೆ, ಇವಾಗ common people common people life life ಅಂತ ನೋಡಿರ್ತಾರೆ ಅವರು, ಸಿನಿಮಾ ಪೀಪಲ್ ಲೈಫ್ ಹೇಗಿರುತ್ತೆ ಅನ್ನೋದು ಒಂದು ಇರುತ್ತೆ. ಸೊ ಅದನ್ನು ನೀವು ಇದರಲ್ಲಿ ಈ ಕಥೆಯಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದಾ ಆಡಿಯನ್ಸು?
ಎಸ್, ಎಕ್ಸ್ಪೆಕ್ಟ್ ಮಾಡ್ಬೋದು. ಅವ್ರ ಮನಸ್ಸಲ್ಲಿ ಏನು ಆಸೆಗಳಿರುತ್ತೆ, ಅವ್ರ ಜೀವನದಲ್ಲಿ ನಾರ್ಮಲ್ ಜನ ಥರನೇ ಒಂದು ಆಸಕ್ತಿ, ವಿಶಸ್ ಎಲ್ಲ ಇರುತ್ತೆ ಅಂತ ಅಂದ್ಕೊಂಡಿರ್ತಾರೆ. ಬಟ್ ಅದು ನಾವು ನಾವು ನಮಗೆ ಕಾಣಿಸಲ್ಲ. ಆ್ಯಕ್ಚುಲಿ ಸ್ಟಾರ್ಸಲ್ಲಿ ಅವರು ಕಷ್ಟಗಳನ್ನ ನಾವು ಕಾಣಲ್ಲ ಅದು. ಸೊ ಅದನ್ನು ನಾವೊಂದು ವಿಭಿನ್ನವಾಗಿ ಇಲ್ಲಿ ನಾವು ಅದನ್ನು ತೋರಿಸ್ತಾ ಇದ್ದೀವಿ. ಸೊ ಎಕ್ಸ್ಪೆಕ್ಟ್ ಮಾಡ್ಬೋದು ಖಂಡಿತ.
ಕೊನೆಯದಾಗಿ ಮೇಡಮ್, ತುಂಬ ಕೊನೆಯದಾಗಿ ಏನು ಹೇಳ್ತೀರಾ?
ಕೊನೆಯದಾಗ ಏನಿಲ್ಲ, ನಾನು ಕಲರ್ಸ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇಡೀ ತಂಡ, ನಾ ಆಗಲೇ ಹೇಳ್ದಾಗೆ, starting with Kevin, Alok, Sushma, Prashanth, Prakash, J D, Shashi ಅವರು ಹಾಗೂ ಪುನೀತ್ ಆ್ಯಂಡ್ ಎಲ್ಲ ಪ್ರತಿಯೊಬ್ಬರು, ಶ್ರವಂತ್, ಸೊ ಇವರೆಲ್ಲರೂ ಕಲರ್ಸ್ ಟೀಮಿಂದ ತುಂಬ ಸಪೋರ್ಟ್ ಮಾಡಿದ್ರು. ಕುಮುದ, ಯಶ, ಮಧುರ ಇವರೆಲ್ಲರೂ ತುಂಬ ಚೆನ್ನಾಗಿ ನಮಗೆಲ್ಲ ಸಪೋರ್ಟ್ ಮಾಡಿ ಈ ಈ ಪ್ರಾಜೆಕ್ಟ್ನ ಮಾಡೋಕ್ಕೆ ಅವ್ರದ್ದಲ್ಲಿ ತುಂಬ ಪಾಲಿದೆ. ನಾವೆಷ್ಟು ಕಷ್ಟಪಟ್ಟಿದ್ದೀವೋ ಅಷ್ಟೇ ಕಷ್ಟ ಅವರು ಪಟ್ಟಿದ್ದಾರೆ. ನಾವು ಬರೀ ನಾವು ಪ್ರೊಡಕ್ಷನ್ ಹೌಸ್ ನಾವು ಮಾತ್ರ ಮಾಡಿದ್ದೀವಿ ಅಂತ ನಾನು ಈ ಫುಲ್ ಕ್ರೆಡಿಟ್ ತೊಗೊಳಲ್ಲ. ಅವ್ರದ್ದು ಇಶ್ ಅಷ್ಟೇ ಪಾಲಿದೆ. ಯಾಕಂದರೆ ಅವರು ನಮ್ಮನ್ನು ಪುಷ್ ಮಾಡ್ತಾರೆ, ಇಲ್ಲ ನಮ್ಗೆ ಈ ಥರನೇ ಬೇಕು, ಆ ಥರನೇ ಬೇಕು ಅಂತ. ಹಾಗಾಗಿ ನಾವು ಅದನ್ನು ಟ್ರೈ ಮಾಡಿದ್ದೀವಿ, ಅವ್ರಿಗೆ ಹೇಗೆ ಬೇಕೋ ಹಾಗೆ ನಾವು ಒದ್ಸೋಕ್ಕೆ ಟ್ರೈ ಮಾಡಿದ್ದೀವಿ. ಆ್ಯಂಡ್ ಮುಖ್ಯವಾಗಿ ನಾನು ಹೇಳೋದಿಷ್ಟೇ, ಜನರಿಗೆ ಇಷ್ಟ ಆಗಬೇಕು ಇದು, ಎಸ್ಪೆಷಲಿ ವಿಮೆನ್, ಹೆಂಗಸ್ರಿಗೆ. ಅವ್ರಿಗೆ ಇಷ್ಟ ಆದರೆ ನಾವು ಗೆದ್ದಂಗೆ, ಅವ್ರಿಗೆ ಇಷ್ಟ ಆಗಲಿಲ್ಲ ಅಂದರೆ ನಾವು ಏನೇ ಮಾಡಲಿ ಅದು ಪ್ರಯೋಜನ ಆಗಲ್ಲ.